ಇವತ್ತು ನಾನು ಹೇಳಕ್ ಹೊರಟಿರೋ ವಿಷಯ ಸ್ವಲ್ಪ ಕಾಂಪ್ಲಿಕೇಟೆಡ್, because opinions change ಆಗ್ಬೋದು. ವಿಷಯಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಚಿಕ್ಕ ಸ್ಟೋರಿ ಹೇಳ್ತೀನಿ. ಅದೇನಂದ್ರೆ, ನಮ್ಮ ಅಜ್ಜಿ ಇವತ್ತು ಆಟೋಲಿ ಬಂದಿದ್ರು. ಸೊ ಲಾಸ್ಟ್ ಅಲ್ಲಿ ಪೇ ಮಾಡ್ಬೇಕಾದ್ರೆ ಆ ಆಟೋ ಡ್ರೈವರ್ ನಮ್ಮ ಅಜ್ಜಿ ಕೊಟ್ಟಿದ್ದ ಹತ್ತು ರೂಪಾಯಿ ನೋಟ್ನ ರಿಜೆಕ್ಟ್ ಮಾಡ್ಬಿಟ್ರು. ನಾನ್ ನಮ್ಮ ಅಜ್ಜಿನ ರಿಸೀವ್ ಮಾಡಕ್ ಹೋದಾಗ ಆಟೋ ಡ್ರೈವರ್ಗೆ ಏನಕ್ಕೆ ಹತ್ತು ರೂಪಾಯಿ ನೋಟ್ ಇಸ್ಕೊಂಡಿಲ್ಲ ಅಂತ ಕೇಳಿದ್ದಕ್ಕೆ ಆ ಆಟೋ ಡ್ರೈವರು, ಸರ್, ಈ ಹತ್ತು ರೂಪಾಯಿ ನೋಟು ಮಿಡಲ್ ಅಲ್ಲಿ ಅರ್ಧೋಗಿದೆ ಹಾಗೂ ಟೇಪ್ ಹಾಕಿ ಫಿಕ್ಸ್ ಮಾಡಿದ್ದಾರೆ, ಈ ಇದು ಎಲ್ಲೂ ಕೂಡ ಯೂಸ್ ಆಗಲ್ಲ, ಯಾರು ಕೂಡ ತಗೊಳಲ್ಲ ಅಂತ ಹೇಳಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ವಾದ ಸ್ಟಾರ್ಟ್ ಮಾಡಿದ್ರು. ನಾನೇನ್ ಹೇಳೋದಂದ್ರೆ, ಆ ನೋಟು ಕೂಡ ಯಾರೋ ನಮ್ಗೆ ಕೊಟ್ಟಿದ್ದು. Actually R B I rules ಪ್ರಕಾರ ನೋಟ್ ಮೇಲೆ ಕಾಂಟೆಂಟ್ ಎಲ್ಲ ಕರೆಕ್ಟ್ ಆಗಿ ಇದ್ದು, ಚೂರೇನಾದ್ರು ಅರ್ಧೋಗ್ಬಿಟ್ಟಿದ್ರೆ ಆರ್ ನೋಟ್ ಮೇಲೆ ಟೇಪ್ ಹಾಕಿದ್ರೆ ಬ್ಯಾಂಕ್ ಅವ್ರು ಈಸಿಯಾಗಿ ತಗೊಂತಾರೆ. ನಾವೆಲ್ಲರೂ ಸರ್ ಈ ನೋಟ್ ಅರ್ಧೋಗಿದೆ ಬೇರೆ ಕೊಡ್ತೀರಾ ಅಂತ ಕೇಳೋ ಬದಲು ತಗೊಂಡು ಆ ನೋಟ್ನ ಯೂಸ್ ಮಾಡಿದ್ರೆ ಯಾವ್ದು ವಾದ ವಿವಾದಗಳೇ ಆಗಲ್ಲ. ಇನ್ ಕೇಸ್ ಏನಾದ್ರು ಹೋಗಿಲ್ಲ ಅಂದ್ರೆ ಬ್ಯಾಂಕ್ ಅವ್ರು ತಗೊಂಡೇ ತಗೊಂತಾರೆ. ಎಲ್ರೂ ಈ ತರ ಯೋಚನೆ ಮಾಡಿ ಫಾಲೋ ಮಾಡಿದ್ರೆ ದೊಡ್ಡ ಇಂಪ್ಯಾಕ್ಟೇ ಆಗುತ್ತೆ. ಈ ತರನೇ ಹತ್ತು ರೂಪಾಯಿ ಕಾಯಿನ್ಸ್ ಕೂಡ ಯಾರು ಎಷ್ಟೊಂದ್ ಕಡೆ ತಗೊಂತಾನೆ ಇಲ್ಲ, ಬಟ್ ಅದು ಚಾಲನೆಯಲ್ಲಿ ಇದೆ, ನಾವು ಯೂಸ್ ಮಾಡ್ಬೋದು. ಹೀಗೆ ಮಠ ಅಂತ ಒಂದು ಸೂಪರ್ ಹಿಟ್ ಕನ್ನಡ ಮೂವಿ ಇದೆ, ಅದು ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. ಅದರಲ್ಲಿ ಒಂದು ಸನ್ನಿವೇಶ ಬರುತ್ತೆ, ಬಟ್ ಅದು ಕೈದಿಗಳನ್ನ ಹೇಳಿ ಅಡ್ರೆಸ್ ಮಾಡಿರೋದು. ಏನಂದ್ರೆ, ನೋಟ್ನ ಕ್ರಶ್ ಮಾಡಿ ಅಥವಾ ಕೆಳಗಾಕಿ ಗಲೀಜಾಗಿದ್ರು ಅಥವಾ ಅರ್ಧೋಗಿದ್ರು ಅದಕ್ಕಿರೋ ವ್ಯಾಲ್ಯೂ ಇದ್ದೇ ಇರುತ್ತೆ, ಯಾವತ್ತೂ ಕೂಡ ಕಮ್ಮಿನೇ ಆಗಲ್ಲ. ಸೊ ಈ ತರ ನೋಟ್ಸ್ ಆರ್ ಕಾಯಿನ್ಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಅಲ್ಲಿ ತಿಳಿಸಿ.